ಕನ್ನಡದ ಹೃದಯ ಭಾಗದಲ್ಲಿರುವ ಒಂದು ನೂರ ಎಂಟು ದೇವರ ಸಂಸ್ಥಾನ ಕಿಲೆ ಮಠದಲ್ಲಿ ಜಗನ್ಮಾತೆ ಶಾಂಭವಿ ಮಾತೆಯ ಕೃಪೆ ಪಾರ್ವತಿ ಪರಮೇಶ್ವರರ ಕೃಪೆ ಜಗದ್ಗುರು ಪಂಚಾಚಾರ್ಯರ ಕೃಪೆ ಬಸವಾದಿ ಶಿವಾಚಾರ್ಯರ ಕೃಪೆ ಗುರುಸಿದ್ದ ಕುಮಾರ ಪಂಚಾಕ್ಷರಿ ಪುಟ್ಟರಾಜೇಶ್ವರರ ಕೃಪೆ ಜೀವೈಕ್ಯ ಕೊಳಂಕಿ ಗುರುಪಾದ ಶಿವಯೋಗೀಶ್ವರರ ಕೃಪೆ ಕಿಲೆ ಬೃಹನ್ಮಠದ ಲಿಂಗೈಕ್ಯ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಕಿಲ್ಲೆ ಮಠದ ಪೀಠಾಧಿಪತಿಗಳಾದ ಶಟಸ್ಥಳ ಬ್ರಹ್ಮ ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳವರ ದಿವ್ಯ ಸಾನಿಧ್ಯದಲ್ಲಿ ದಿನಾಂಕ ಇಪ್ಪತ್ತೆರಡು ಸೆಪ್ಟೆಂಬರ್ ದಿಂದ ಅಕ್ಟೋಬರ್ ಒಂದರವರೆಗೆ ಶರಣವರಾತ್ರಿ ಅಂಗವಾಗಿ ಒಂಬತ್ತು ದಿನಗಳ ಕಾಲ ಶ್ರೀದೇವಿ ಮಹಾಪುರಾಣ ಪ್ರವಚನವನ್ನು ವೀರಶೈವ ತತ್ವ ಪ್ರಚಾರಕ ಪ್ರಖರ ಪ್ರವಚನ ಗಾರುಡಿಗ ಯುವ ಪ್ರವಚನ ರತ್ನ ಬಿರುದಾಂಕಿತ ವೇದಮೂರ್ತಿ ದೊಡ್ಡಬಸಯ್ಯ ಶಾಸ್ತ್ರಿಗಳು ಶ್ರೀಧರಗಡ್ಡೆ ಸಾಕಿನ್ ಖರಾಬಿನ್ನಿ ತಾಲೂಕು ಮಾನ್ವಿ ಜಿಲ್ಲಾ ರಾಯಚೂರಿವರು ನಡೆಸಿಕೊಡಲಿದ್ದಾರೆ ಹಾಗೆ ಇವರ ಸಹ ಕಲಬಳಗದಿಂದ ಸಂಗೀತ ಸೇವೆ ಜರುಗಲಿದೆ ದಿನಾಂಕ ಇಪ್ಪತ್ತೆರಡರಂದು ಸೋಮವಾರ ಬೆಳಗ್ಗೆ ಶುಭಮೂರ್ತದಲ್ಲಿ ಶ್ರೀಮಠದ ಆದಿ ದೇವತೆಯಾದ ಶ್ರೀ ಮಾತಾ ಶಾಂಭವಿ ಸದನದಲ್ಲಿ ಐವತ್ತೊಂದು ಕಿಲೋ ರಜತ ಮೂರ್ತಿಯ ಘಟ ಸ್ಥಾಪನೆ ಮತ್ತು ತಾಯಂದಿರು ತಂದ ಕಳಸದ ನೇತೃತ್ವದಲ್ಲಿ ವಿಶೇಷ ಪೂಜೆ ಅಲಂಕಾರ ದಿನನಿತ್ಯ ಬೆಳಗ್ಗೆ ಹಾಗೂ ಸಾಯಂಕಾಲ ವಿಜಯದಶಮಿ ಪರ್ಯಂತರವಾಗಿ ನಡೆಯುವುದು ದಿನಾಂಕ ಇಪ್ಪತ್ತಾರರಂದು ಶುಕ್ರವಾರ ಸಂಜೆ ಶ್ರೀದೇವಿ ಮಹಾಪುರಾಣ ಪ್ರವಚನಕ್ಕೆ ಆಗಮಿಸಿದ ಎಲ್ಲಾ ತಾಯಿಯಂದಿರಿಗೆ ಉಡಿ ತುಂಬುವ ಕಾರ್ಯ ಶ್ರೀಮತಿ ಸೌಭಾಗ್ಯವತಿ ರೇಖಾ ಶ್ರೀ ಎಸ್ ಎಲ್ ಕೇಶವರೆಡ್ಡಿ ದಂಪತಿಗಳಿಂದ ಜರುಗುವುದು ದಿನಾಂಕ ಇಪ್ಪತ್ತೊಂಬತ್ತರಂದು ಸೋಮವಾರ ಸಂಜೆ ಹಾಗೂ ದಿನಾಂಕ ಮೂವತ್ತರಂದು ಮಂಗಳವಾರ ಬೆಳಗ್ಗೆ ಮತ್ತು ಸಾಯಂಕಾಲ ದುರ್ಗಾಷ್ಟಮಿಯ ನಿಮಿತ್ತ ಸದ್ಭಕ್ತರಿಂದ ಶ್ರೀ ಶಾಂಭವಿ ಮಾತೆಯ ಘಟಸ್ಥಾಪನೆಯ ಮಹಾಕುಂಭದ ಕಳಸಕ್ಕೆ ಕುಂಕುಮಾರ್ಚನೆಯು ಶ್ರೀ ಮಾತೆಯರಿಂದ ಜರುಗುವುದು ದಿನಾಂಕ ಮೂವತ್ತರಂದು ಮಂಗಳವಾರ ಸಂಜೆ ದುರ್ಗಾಷ್ಟಮಿಯ ನಿಮಿತ್ತ ಶ್ರೀದೇವಿ ಮಹಾಪುರಾಣ ಪ್ರವಚನಕ್ಕೆ ಆಗಮಿಸಿದ ಎಲ್ಲಾ ತಾಯಿಯಂದರಿಗೆ ತುಂಬುವ ಕಾರ್ಯಕ್ರಮವು ಶ್ರೀಮತಿ ಸೌಭಾಗ್ಯವತಿ ದಾನಮ್ಮ ಶ್ರೀ ಸುಭಾಷ್ಚಂದ್ರ ಕಳಗಂಚಿ ದಂಪತಿಗಳಿಂದ ಜರುಗುವುದು ದಿನಾಂಕ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ನವಮಿ ನಿಮಿತ್ತ ಉಡಿ ತುಂಬುವ ಕಾರ್ಯಕ್ರಮವು ಕಲ್ಮಾನಿ ಶ್ರೀಮತಿ ಅಕ್ಕನಾಗಮ್ಮ ಮಹಾದೇವಪ್ಪ ಸಜ್ಜನ್ ಕುಟುಂಬದವರಿಂದ ಜರುಗುವುದು ಅದೇ ದಿನ ಸಂಜೆ ಶ್ರೀದೇವಿ ಮಹಾಪುರಾಣ ಪ್ರವಚನದ ಮಂಗಲ ಸಮಾರೋಪ ಸಮಾರಂಭವೂ ಜರುಗುವುದು ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಶ್ರೀ ಶಾಂಭವಿ ಮಾತೆಯ ಘಟ ಸ್ಥಾಪನೆಯ ಕಲಶ ವಿಸರ್ಜನೆಯ ಮಹಾಪೂಜೆಯು ಸಮಾರೋಪ ಸಮಾರಂಭವೂ ಜರುಗುವುದು ಅದೇ ದಿನ ಸಂಜೆ ವಿಜಯದಶಮಿ ಹಬ್ಬದ ನಿಮಿತ್ತ ಶ್ರೀಮಠದಲ್ಲಿರುವ ಬನ್ನಿ ವೃಕ್ಷಕ್ಕೆ ಬನ್ನಿ ಮುಡಿಯುವ ಕಾರ್ಯಕ್ರಮವು ಜರುಗುವುದು ಆದ ಕಾರಣ ಈ ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುವ ಶರಣರಾತ್ರಿಯ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ತಾಲೂಕುಗಳ ನಗರದ ಹಾಗೂ ರಾಯಚೂರು ನಗರದ ಸುತ್ತಮುತ್ತಲಿನ ಗ್ರಾಮಗಳ ಸರ್ವಸಂಪಕ್ತರು ಪಾಲ್ಗೊಂಡು ತನುಮನ ತ್ರಿಕಾಣ ಸೇವೆ ಸಲ್ಲಿಸಿ ಜಗನ್ಮಾತೆ ಶ್ರೀ ಶಾಂಭವಿ ಮಾತೆಯ ಹಾಗೂ ಶ್ರೀಮಠದ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಲಾಗಿದೆ ಶ್ರೀಮಠದ ಪೀಠಾಧಿಪತಿಗಳವರ ಶುಭಾಶೀರ್ವಾದದಿಂದ ಶರನ್ನವರಾತ್ರಿಯ ಅಂಗವಾಗಿ ಒಂಬತ್ತು ದಿನಗಳ ಕಾಲ ತಮ್ಮ ಸ್ವಾಯಿಚ್ಛೆಯಿಂದ ಶ್ರೀದೇವಿ ಪುರಾಣ ಪ್ರವಚನಕ್ಕೆ ಆಗಮಿಸುವ ಸರ್ವಸದ್ಭಕ್ತರಿಗೆ ದಿನನಿತ್ಯವೂ ಮಹಾಪ್ರಸಾದದ ಭಕ್ತಿ ಸೇವೆ ಸಲ್ಲಿಸಲಿರುವ ಶ್ರೀಮಠದ ಮಹಾದಾನಿಗಳು